ಟ್ಯಾಟೂಗಳಲ್ಲಿ ಬಳಸುವಂತಹ ಇಂಕ್ಗಳಲ್ಲಿ ಈಗಾಗಲೇ 22 ಹಾನಿಕಾರಕ ಅಂಶಗಳು ಪತ್ತೆಯಾಗಿದೆ. ಈ ಬೆನ್ನಲ್ಲೇ ಆರೋಗ್ಯ ಇಲಾಖೆ ಕೇಂದ್ರಕ್ಕೆ ಪತ್ರವನ್ನು ಬರೆದು ಇದರ ಬಗ್ಗೆ ಒಂದು ಸ್ಟ್ಯಾಂಡರ್ಡ್ ಅನ್ನು ರೂಪಿಸಬೇಕು, ಗುಣಮಟ್ಟವನ್ನು ಪರೀಕ್ಷೆ ಮಾಡೋದಕ್ಕೆ ಒಂದಿಷ್ಟು ಮಾನದಂಡಗಳನ್ನು ರೂಪಿಸಿ ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಪತ್ರ ಬರೆಯೋದಕ್ಕೆ ಸಜ್ಜಾಗಿದೆ. ಈ ನಿಟ್ಟಿನಲ್ಲಿ ಈಗಾಗಲೇ ಆರೋಗ್ಯ ಸಚಿವರು ಕೂಡ ಇದರ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದೆಲ್ಲದರ ಕುರಿತಾಗಿ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಟ್ಯಾಟೂ ಆರ್ಟಿಸ್ಟ್, ಅದೇ ರೀತಿಯಾಗಿ ಬಿಗ್ ಬಾಸ್ ಸ್ಪರ್ಧೆಯಾಗಿರುವಂಥ ನೀತು ಅವರಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್, ಮೊದಲನೇದಾಗಿ ತಮಗೂ ಕೂಡ ವಿಷಯ ಗೊತ್ತಾಯಿತು ಅಂತ ಭಾವಿಸ್ತೀನಿ. ಈಗಾಗಲೇ ಟ್ಯಾಟೂಗಳಲ್ಲಿ ಬಳಸುವಂತಹ ಇಂಕ್ನಲ್ಲಿ ಸುಮಾರು 22 ಹಾನಿಕಾರಕ ಅಂಶಗಳು ಪತ್ತೆಯಾಗಿರುವಂಥದ್ದು ತುಂಬ ಡೇಂಜರಸ್ ಅಂತ ಹೇಳ್ತಾರೆ. ಇದನ್ನು ತಾವೊಬ್ಬ ಟ್ಯಾಟೂ ಆರ್ಟಿಸ್ಟ್ ಆಗಿ ಹೇಗೆ ನೋಡ್ತೀರಾ?
ಕೆಮಿಕಲ್ ಅಂದ ತಕ್ಷಣ ಅದು ಹಾನಿಕಾರನೇ. ಯಾವುದೇ ಒಂದು ಬಾಡಿಗೆ ಕೆಮಿಕಲ್ ಅಂತ ಹೋದಾಗ ಸೊ ತುಂಬ <clears throat> different different ಆಗಿರೋ ರೋಗಗಳು ನಮ್ಗೆ ಅಟ್ಯಾಕ್ ಆಗುತ್ತೆ. ಸೊ ನಮ್ಮ ಟ್ಯಾಟೂ ಸ್ಟುಡಿಯೋದಲ್ಲಿ ಸೊ ನಾವು ಯೂಸ್ ಮಾಡ್ತಿರೋದು ಫಾರಿನ್ ಬೇಸ್ಡ್ ಇಂಕೆ, ಅದರಲ್ಲಿ ಆರ್ಗ್ಯಾನಿಕ್ ಇದೆ. ಸೊ ಅಂದರೆ ಯಾವುದೇ ಒಂದು ಕೆಮಿಕಲ್ ಇಲ್ಲದೆ ಇರೋಂಥ ಒಂದು ಇಂಕ್ನ ನಾವು ಯೂಸ್ ಮಾಡ್ತಾ ಇದ್ದೀವಿ. ಅಂದರೆ ನಾವು ತೊಗೊಳ್ಳೋವಂಥ ಪ್ಲೇಸಲ್ಲಿ ಲ್ಯಾಬ್ ಟೆಸ್ಟ್ ಆಗಿರುತ್ತೆ, ಲ್ಯಾಬ್ ಟೆಸ್ಟಿಂಗ್ ಆಗಿರೋ ಒಂದು ಸರ್ಟಿಫಿಕೇಷನ್ ಇರುತ್ತೆ. ಸೊ ಆ ಒಂದು ಸರ್ಟಿಫಿಕೇಷನ್ ಬೇಸ್ ಮೇಲೆ ನಾವು ಅಲ್ಲಿ ಇಂಕ್ನ ಪರ್ಚೇಸ್ ಮಾಡ್ತೀವಿ. ಸೊ ಇದುವರೆಗೂ ಒಂದು 13 ಇಯರ್ಸಿಂದ ನಾನು ಟ್ಯಾಟೂಸ್ ಮಾಡ್ತಾ ಇರೋದು. ಸೊ ನನ್ನ ಫಸ್ಟ್ ಐಡೆಂಟಿಟಿನೇ being a tattoo artist. So ಹಾಗಾಗಿ ಇದುವರೆಗೂ ಯಾವುದೇ ಒಂದು ಪ್ರಾಬ್ಲಮ್ಸ್ ನಮ್ಮ ಟ್ಯಾಟೂ ಸ್ಟುಡಿಯೋಯಿಂದ ಬಂದಿಲ್ಲ. ಸೊ ಬಟ್ ನಾ ಬೇರೆ ಕಡೆ ಅಂತ ನೋಡಿದಾಗ ನಾನು ಎಷ್ಟೊಂದು ಪ್ಲೇಸಲ್ಲೆಲ್ಲ ನೋಡ್ತೀನಿ, ಯಾವುದೋ ಒಂದು ಕೆಮಿಕಲ್ ಅಂದರೆ ಚಿಕ್ಕ ಪುಟ್ಟ ಒಂದು ಶಾಪಲ್ಲೆಲ್ಲ ಬೈ ಮಾಡಿ ಅವರು ಅಂದರೆ ಕೆಮಿಕಲ್ ಇರುವಂತಹ ಒಂದು ವಸ್ತುಗಳನ್ನ ಯೂಸ್ ಮಾಡೋದು ನಾನೇ ಕಣ್ಣಾರೆ ನೋಡಿದ್ದೀನಿ. ಸೊ ಹಾಗಾಗಿ ಅದರಲ್ಲೇನು ನನಗೆ ಆಶ್ಚರ್ಯದ ವಿಚಾರ ಬರಲಿಲ್ಲ. ಯಾವಾಗ ಕೇಳ್ಪಟ್ನಲ್ಲ, ಇವಾಗ ಚಿಕ್ಕ ಪುಟ್ಟ ಫೆಸ್ಟಿವಲಲ್ಲೆಲ್ಲ ಇಂಕ್ನ ಯೂಸ್ ಮಾಡ್ತಾ ಇರ್ತಾರೆ. ಸೊ ಅದೇ ಇಂಕ್ನ ಇನ್ನೊಬ್ರಿಗೆ ಯೂಸ್ ಮಾಡ್ತಿರ್ತಾರೆ. ಸೊ ಅಲ್ಲಿ ಬ್ಲಡ್ ಟು ಬ್ಲಡ್ ಅಂತ ಹೋದಾಗ HIV ಬರುವಂಥ ಸಾಧ್ಯತೆಗಳು ತುಂಬ ಇರುತ್ತೆ. ತುಂಬ ಹೈ ಹೈ ರಿಸ್ಕಲ್ಲಿ ಟ್ಯಾಟೂಗಳನ್ನ ಮಾಡಿಸ್ತಾರೆ ಎಷ್ಟೊಂದು ಜನರು. ಸೊ ಅದರ ಅರಿವೂ ಇಲ್ಲ ಎಷ್ಟೊಂದು ಜನಕ್ಕೆ. ಸೊ ಓಕೆ, ಅದರ ಅರಿವೂ ಇಲ್ಲ ಎಷ್ಟೊಂದು ಜನಕ್ಕೆ. ಈಗ ಟ್ಯಾಟೂ ಹಾಕ್ಸ್ಬೇಕಂತ ಹೋಗ್ತಾ ಇರ್ತಾರೆ, ಓಕೆ ಚೆನ್ನಾಗಿ ಕಾಣಬೇಕು ಅನ್ನೋ ಒಂದಷ್ಟೇ ಅವ್ರಿಗೆ ಆ ಒಂದು ಜ್ಞಾನ ಇರುತ್ತೆ ಹೊರತಾಗಿ ಅದರಿಂದ ಏನು ಪ್ರಾಬ್ಲಮ್ಸ್ಗಳಾಗುತ್ತೆ, ಏನು ಅವ್ರಿಗೆ ಅದರಿಂದ ಡೇಂಜರ್ ಇರುತ್ತೆ ಅನ್ನೋದು ಅದರ ಅರಿವೇ ಇರಲ್ಲ ಎಷ್ಟೊಂದು ಜನಕ್ಕೆ. ನಾನು ನೋಡ್ತಾ ಇರ್ತೀನಿ, ಅವರು ಏನು ಕೇಳೋದು ಇಲ್ಲ, ಲೈಕ್ ಗ್ಲೌಸ್ ಚೇಂಜ್ ಮಾಡಲ್ಲ, ಹಾಗೆ ನೀಡಲ್ನ ಚೇಂಜ್ ಮಾಡಲ್ಲ, ಅದೇ ಇಂಕಲ್ಲಿ ಮತ್ತೆ ಇಂಕ್ನ ಒಂದು ಸ್ವಲ್ಪ ಪೋರ್ ಮಾಡಿಕೊಂಡು ಮತ್ತೆ ಅದೇ ಇಂಕ್ನ ಯೂಸ್ ಮಾಡ್ತಾ ಇರ್ತಾರೆ. ಸೊ ಯಾರಿಗಾದ್ರೂ HIV ಇರುವಂಥ ಪ್ಲೇಸ್ ವ್ಯಕ್ತಿ ಅದರಲ್ಲಿ ಏನಾದರೂ ಟ್ಯಾಟೂ ಹಾಕ್ಸ್ಕೊಂಡಾಗ ಹೈಲಿ ರಿಸ್ಕ್ ಇರುವಂಥ ಚಾನ್ಸಸ್ ಇರುತ್ತೆ. HIV ಆಯಿತು, ಕೆಮಿಕಲ್ನ ಯೂಸ್ ಮಾಡ್ತಿರ್ತಾರೆ. ಸೊ ಹಾಗಾಗಿ ಅದರಲ್ಲಿ ಏನು ನನಗೆ ಆಶ್ಚರ್ಯದ ವಿಚಾರ ಬರಲಿಲ್ಲ. ಇವಾಗ
ಮೇಡಮ್, ಈಗ ಆರೋಗ್ಯ ಸಚಿವರು ಮಾತನಾಡಬೇಕಾದ್ರೆ ಹೇಳಿದ್ರು, ಇದರಲ್ಲಿ ಯಾವುದೇ ರೀತಿಯಾದ ಈಗ ಅದನ್ನು ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿದ್ರು ಕೂಡ ನಮ್ಗೆ ಯಾವುದೇ ರೀತಿಯಾದಂಥ ಸ್ಟ್ಯಾಂಡರ್ಡ್ ಸಿಗ್ತಾ ಇಲ್ಲ. ನಾವು ಅದಕ್ಕೆ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆಯುವಂತಹ ಅಗತ್ಯತೆ ಬಂದಿದೆ ಇವತ್ತಿನ ದಿನ ಅಂತ. ಯಾಕೆ ಒಂದು ತಾವೀಗ ಆರ್ಟಿಸ್ಟ್ ಆಗಿದ್ದಾಗ ಒಬ್ಬ ಟ್ಯಾಟೂ ಆರ್ಟಿಸ್ಟ್ ಆಗಬೇಕಾದ್ರೆ ಇಂತಹ ಅರ್ಹತೆಗಳು, ಮಾನದಂಡಗಳು ಆ ಥರದ್ದು ಏನು ಇರುವುದಿಲ್ವಾ ಅಂತ?
ಅಂದರೆ ಇರುತ್ತೆ. ಲೈಕ್ ಒಂದು ಒಳ್ಳೆ, ಈಗ depend on the person. So ಇವಾಗ ನಾನು ಒಂದು ಒಳ್ಳೆ ಆರ್ಟಿಸ್ಟ್ ಆಗಬೇಕು, ಒಂದು ಒಳ್ಳೆ ಪ್ರಾಪರಾಗಿ ಪ್ರೊಫೆಷ್ನಲ್ ಆಗಿ ನಾನು ಆರ್ಟಿಸ್ಟ್ ಆಗಬೇಕು ಅಂತ ಹೊರಟಾಗ ಒಂದು ಅದಕ್ಕೆ ಆದಂಥ ಒಂದು ಇನ್ಸ್ಟಿಟ್ಯೂಟ್ಸ್ಗಳಿದೆ. ಸೊ ಆ ಇನ್ಸ್ಟಿಟ್ಯೂಟ್ಗಳಿಗೆ ನಾವು ಹೋದಾಗ ನಾವು ಫಾರಿನಲ್ಲೆಲ್ಲ ಏನು ಕಲ್ತಿರ್ತೀವಲ್ಲ ಆ ಒಂದು ಕಲಿಕೆನೇ ನಮ್ಗೆ ಕಲಿಸೋದು. ಸೊ ಅಲ್ಲಿ ಹೇಗೆ ನಾವು ಗ್ಲೌಸ್ ಹಾಕ್ಕೋಬೇಕು, ಹೇಗೆ ನಾವು ಸ್ಪ್ರೇ ಮಾಡಬೇಕು, ಹೇಗೆ ಕ್ಲೀನ್ ರ್ಯಾಪ್ ಹಾಕಬೇಕು, ಕ್ಲೀನ್ ರ್ಯಾಪ್ ಹಾಕಿ ಅದ್ರ ಮೇಲೆ ಇಂಕ್ನ ಯೂಸ್ ಮಾಡಿರುವಂಥ ವಸ್ತುನ ಟ್ಯಾಟೂ ಎಲ್ಲ ಆದಮೇಲೆ ಹೇಗೆ ಡಂಪ್ ಮಾಡಬೇಕು, ಟ್ಯಾಟೂ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾವು ಹೇಗೆ ಒಂದು ಕಸ್ಟಮರ್ಗೆ ಆ ಒಂದು ನೀಡಲ್ನ ತೋರಿಸೋದಾಯಿತು, ಎಕ್ಸ್ಪೈರಿ ಡೇಟ್ಸ್ ತೋರಿಸೋದಾಯಿತು, ಮತ್ತು ಯಾವ ಇಂಕ್ನ ನಾವು ಯೂಸ್ ಮಾಡ್ತಿದ್ದೀವಿ ಅಂತ ತೋರಿಸೋದಾಯಿತು. ಸೊ ಆ ಒಂದು ಇಂಕ್ ಬಗ್ಗೆ ನೀವು ಅದನ್ನ ಹಾಕಿದ ತಕ್ಷಣ ಅದರ ಕೆಳಗಡೆ ಬಂದ್ಬಿಡುತ್ತೆ ಯಾವ್ಯಾವ ಅಂಶನ ಅದರಲ್ಲಿ ಯೂಸ್ ಮಾಡ್ತಾ ಇದ್ದೀವಿ ಅನ್ನೋ ರೀತಿಲಿ. ಸೊ ಅಂದರೆ ಯಾವ ಬ್ರ್ಯಾಂಡ್ನ ಯೂಸ್ ಮಾಡ್ತಿದ್ದೆ ಅಂತ ಬಂದ್ಬಿಡುತ್ತೆ. ಸೊ ಅದೆಲ್ಲ ನೋಡಿದಾಗ ಒಂದು ಒಂದು ಹೈಜೀನ್ ಆಗಿ ನಾವು ಟ್ಯಾಟೂ ಮಾಡುವಂಥ ಒಂದು ಪ್ರಕ್ರಿಯೆ ನಡೀತೆ. ಸೊ ಆವಾಗ ನೀವು ಪರಿಪೂರ್ಣ ಒಂದು ಒಂದು ಟ್ಯಾಟೂ ಆರ್ಟಿಸ್ಟ್ ಆಗಿ ನೀವು ಇನ್ನೊಬ್ಬರ ಮೇಲೆ ಆ ಒಂದು ಟ್ಯಾಟೂನ ಹಾಕ್ಬೋದು. ಇಲ್ಲ ಅಂದರೆ ಒಬ್ಬೊಬ್ಬರು ದುಡ್ಡುಗೋಸ್ಕರ, ಈಗ ದುಡ್ಡು ದುಡಿಬೋದು ಬಿಡು, ಈಗ ಟ್ಯಾಟೂ ಆರ್ಟಿಸ್ಟ್ ಆದ ತಕ್ಷಣ ಸಾವಿರಗಟ್ಟಲೆ ಬರುತ್ತೆ, ಒಂದು ಚಿಕ್ಕ ಇಂಚ್ ಹಾಕಿದ ತಕ್ಷಣ ಇಷ್ಟು ದುಡ್ಡು ಬರುತ್ತೆ ಅನ್ನೋ ಒಂದು ಬರದಲ್ಲಿ ಯಾವುದೋ ಟ್ರೈನಿಂಗ್ ತೊಗೊಳ್ದೆ ಎಲ್ಲೋ ಒಂದು ಇಂಕ್ ತೊಗೊಂಡು ಎಲ್ಲೋ ಒಂದು ನೀಡಲ್ ತೊಗೊಂಡು ಏ ಇವ್ರಿಗೆ ಗೊತ್ತಾಗಲ್ಲ ಬಿಡೋ ಅನ್ನೋ ಒಂದು ಆ ಒಂದು ನಿರ್ಲಕ್ಷ್ಯತೆ ಇದೆಯಲ್ಲ, ಆ ಒಂದು ನಿರ್ಲಕ್ಷ್ಯತೆ ಇನ್ನೊಬ್ಬರ ಜೀವನನ ಹಾಳು ಮಾಡುವಂಥ ಒಂದು ಚಾನ್ಸಸ್ ಇರುತ್ತೆ.
ಖಂಡಿತ ನೀವು ಹೇಳಿದ ಹಾಗೇನೆ ಸಾಕಷ್ಟು ಜನರಿಗೆ ಇದರ ಅರಿವಿರೋದಿಲ್ಲ. ಅವ್ರೇನೋ ದುಡ್ಡು ಮಾಡೋದಕ್ಕೆ ಮಾಡ್ತಾರೆ. ಈಗ ಆ್ಯಸ್ ಒಬ್ಬ ನಾನು ಟ್ಯಾಟೂನ ಇಷ್ಟಪಡ್ಕೊಂಡು ನಾನು ಟ್ಯಾಟೂ ಹಾಕಬೇಕು ಅಂತ ಹೋಗ್ತೀನಿ, ನಾನು ಯಾವ ರೀತಿಯಾದಂಥ ಮುಂಜಾಗ್ರತೆಯನ್ನು, ಈಗ ಸುದ್ದಿ ಎಲ್ಲ ನೋಡಿದ ಬಳಿಕ ಸಾಕಷ್ಟು ಜನರಿಗೆ ಆತಂಕ ಇರುತ್ತೆ, ಟ್ಯಾಟೂ ಹಾಕಿಸ್ಕೊಳ್ಳೋರಿಗೆ ಮುಂದೆ ದೊಡ್ಡ ಆತಂಕ ಇರುತ್ತೆ. ಹೇಗೆ ಚೆಕ್ ಮಾಡಬೇಕು, ಇದು ಸ್ಟ್ಯಾಂಡರ್ಡ್ ಇರುವಂಥ ಇಂಕನ್ನು ಬಳಸ್ತಾ ಇದ್ದಾರೆ, ಈ ನೀಡಲ್ ನಮಗೆ ಹಾಕಿದ್ರೆ ಸೇಫ್ ಇದೆ, ನಮಗೆ ಯಾವುದೇ ರೀತಿಯ ಚರ್ಮ ರೋಗ ಬರೋದಿಲ್ಲ, ಯಾವುದೇ ರೀತಿಯಾದಂಥ ನಮಗೆ ಇನ್ಫೆಕ್ಷನ್ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ಹೇಗೆ ಒಬ್ಬ ಸಾಮಾನ್ಯ ನಾಗರಿಕ ಅದನ್ನು ಗುರುತು ಹಿಡಿಬೋದು?
ಸೊ ಅದಕ್ಕೆ ಆದಂಥ ಇಂಕ್ಗಳಿದೆ. ಸೊ ಇವಾಗ ಡೈನಾಮಿಕ್ ಇಂಕ್ ಅಂತ ಬರುತ್ತೆ. ಸೊ ಅದಾದಮೇಲೆ ಎಟರ್ನಲ್ ಅಂತ ಬರುತ್ತೆ, ಅದಾದಮೇಲೆ ಇಂಟೆನ್ಸ್ ಅಂತ ಬರುತ್ತೆ. ಸೊ ಈ ಒಂದು ಇಂಕಲ್ಲೆಲ್ಲ ಪ್ರಾಪರ್ ಆರ್ಗ್ಯಾನಿಕ್. ಸೊ ಅದಾದಮೇಲೆ ನೀವು ನೀಡಲ್ಸ್ ಅಂತ ನೋಡಿದಾಗ ನೀಡಲ್ಸ್ ಹಿಂದೆ ಬರ್ದಿರುತ್ತೆ. ಸೊ ಆ ಒಂದು ಎಕ್ಸ್ಪೈರಿ ಡೇಟ್ ಅಂತ ಆದಾಗ ನೀವು ಅದನ್ನು ಯೂಸ್ ಮಾಡಬಾರ್ದು. ಸೊ ಅವ್ರಿಗೆ ಸಡನ್ನಾಗಿ ನೀವು ಕೇಳಬೇಕು, ಏನಕ್ಕೆ ಇದನ್ನು ಯೂಸ್ ಮಾಡ್ತಿದ್ರೆ, ಎಕ್ಸ್ಪೈರಿ ಡೇಟ್ ಯಾಕೆ ಇಟ್ಟಿದ್ದೀರಾ ಅನ್ನೋ ರೀತಿಲಿ.
ಸೊ ಅದಾದಮೇಲೆ ಈಗ ನಾವು ಸೆಟ್ ಮಾಡ್ಕೊಳ್ಳೋ ಅಂಥ ಒಂದು ಜಾಗ ಏನಿರುತ್ತೆ ಅದು ಸ್ಪ್ರೇ ಮಾಡಿದಾರೋ ಇಲ್ವೋ, ಇಲ್ಲ ಅಂದರೆ ನೀವು ಹೋದ ತಕ್ಷಣವೇ ಸ್ಪ್ರೇ ಮಾಡಿಸಿ, ಎಲ್ಲ ಡೆಟಾಲಿಂದ ಕ್ಲೀನ್ ಆಗಿದೇನೆ ಇಲ್ವೋ, ಯಾವುದೇ ಒಂದು ಬ್ಯಾಕ್ಟೀರಿಯಾಸ್ ಇದ್ರೂ ಅದು ಸತ್ತೋಗ್ಬಿಡುತ್ತೆ. ಸೊ ಆ ರೀತಿ ನೀವು ಪ್ರಾಪರಾಗಿ ಒಂದು ಹೈಜೀನ್ ಮೇಂಟೈನ್ ಮಾಡ್ತಿದ್ದಾರ ಅಂತ ನಿಮ್ಗೆ ಗೊತ್ತಾದಾಗ ನೀವು ಅಲ್ಲಿ ಟ್ಯಾಟೂ ಹಾಕಿಸಿ. ಇಲ್ಲ ಅಲ್ಲಿ ಯಾವುದೋ ಹೈಜೀನ್ ಪ್ರಕ್ರಿಯೆ ನಡೀತಿಲ್ಲ, ಇಲ್ಲ ನೀವು ಹೋಗಿ ಸುಮ್ಮನೆ ನೀವು ಅಬ್ಸರ್ವ್ ಮಾಡಿ ಅಲ್ಲಿ ಯಾವುದೋ ಚೆನ್ನಾಗಿ ನಡೀತಿಲ್ಲ ಅಂದಾಗ ನೀವು ಯಾವುದೇ ಒಂದು ಸಂಶಯ ಇಲ್ಲದೆ ಅಲ್ಲಿಂದ ನೀವು ಹೊರಗಡೆ ಬರೋದು ಒಂದು ಉತ್ತಮ ಅನ್ನೋದು ನನ್ನ ಒಂದು ಕಿವಿ ಮಾತು.
ಈಗಾಗಲೇ ಆರೋಗ್ಯ ಇಲಾಖೆ, ಕರ್ನಾಟಕ ರಾಜ್ಯದ ಆರೋಗ್ಯ ಇಲಾಖೆ ಬ್ಯೂರೋ ಸ್ಟ್ಯಾಂಡರ್ಡ್ಸ್ ಆಫ್ ಇಂಡಿಯಾಕ್ಕೆ ಈಗಾಗಲೇ ಪತ್ರವನ್ನು ಬರೆದಿದೆ, ಬರೀಲಿಕ್ಕೆ ಹೊರಟಿದ್ದಾರೆ. ಈ ಪತ್ರವನ್ನು ಬರೆದ ಬಳಿಕ ಒಂದು ವೇಳೆ ಒಂದಿಷ್ಟು ಇಂಕ್ಗಳನ್ನು ನಾವು ಬ್ಯಾನ್ ಮಾಡ್ತೀವಿ ಅಂತ ಹೇಳಿ ಎಲ್ಲಾದರೂ ಒಂದು ಆರ್ಡರ್ ಬಂದರೆ, ಅಥವಾ ಮುಂದಿನ ದಿನಗಳಲ್ಲಿ ಯಾವ ಥರದ ಸ್ಟ್ಯಾಂಡರ್ಡ್, ಒಂದಿಷ್ಟು ಸ್ಟ್ಯಾಂಡರ್ಡ್ಗಳನ್ನು ತೆಗೆದುಕೊಂಡು ಬಂದರೆ?
ಇನ್ನೊಂದು ಇಂಕ್ ಬರುತ್ತೆ, UVಗೋಸ್ಕರನೇ ಅದು ಮಾಡೋದು. ನಮ್ಗೆ ತುಂಬ ಜನ ಕೇಳಿದರು UV tattoos ಬೇಕು, UV tattoos ಬೇಕು. ಬಟ್ UV tattoos ಅಲ್ಲಿ ಇಂಕ್ ಬಳಸುವಂಥ ಒಂದು ಇಂಕ್ ಇದೆ ಅಲ್ಲ, ಅದು ತುಂಬ ಅಂದರೆ ತುಂಬ ಹಾನಿಕರ ಕೆಮಿಕಲ್ ಅದು. ಅದೇನಾಗುತ್ತೆ, ಟ್ಯಾಟೂ ಹಾಕಿರ್ತೀವಿ, ಇವಾಗ ಕಾಣಲ್ಲ ನಿಮಗೆ. ನೀವು UV ಲೈಟ್ಸ್ಗೆಲ್ಲ ಹೋದಾಗ ಆ ಟ್ಯಾಟೂ ಕಾಣುತ್ತೆ. ಸೊ ಅದನ್ನು ತುಂಬ ಜನ ನನಗೆ ಹೇಳಿದರು ಮಾಡಿ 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 ಅಂತ. ಬಟ್ ನಾವು ದುಡ್ಡಿಂದ ಬೀಳುವಂಥ ವ್ಯಕ್ತಿಗಳಲ್ಲ. ಸೊ ಒಂದೀಗ ನನ್ನ ಆರ್ಟ್ ಅಂತ ಬಂದಾಗ ನನ್ನ ಒಂದು ಐಡೆಂಟಿಟಿ ಏನಿದೆ, ನಾನು ಜನರಿಗೆ ಪರಿಚಯವಾಗಿದ್ದೆ ನಾನೊಂದು ಟ್ಯಾಟೂ ಆರ್ಟಿಸ್ಟ್ ಆಗಿ, ಬಿಯಾಂಡ್ ಜೆಂಡರ್. ಸೊ ಹಾಗಾಗಿ ನನ್ನ ಒಂದು ಐಡೆಂಟಿಟಿ ಏನಿದೆ ಅದಕ್ಕೆ ನಾನು ತುಂಬ ಮರ್ಯಾದೆ ಕೊಡ್ತೀನಿ, ಒಂದು ಅದಕ್ಕೆ ಆದಂಥ ಒಂದು ನಿಷ್ಠೆ ಇದೆ. ಸೊ ಹಾಗಾಗಿ ನಾನು ಮಾಡೋವಂಥ ಯಾವುದೇ ಕೆಲಸ, ಲೈಕ್ ಟ್ಯಾಟೂ ಅಂತ ಬಂದಾಗ ಅಲ್ಲಿ ನಾನು ಹೈಜೀನು, ಇನ್ನೊಬ್ಬರಿಗೆ ಯಾವುದೇ ಒಂದು ತೊಂದರೆ ಆಗದೆ ಇರುವಂಥ ಒಂದು, ಇವಾಗ ನೋಡಿ ಡಯಾಬಿಟಿಸ್ ಬರ್ತಾರೆ, ಗರ್ಭಿಣಿಯಾಗಿರುವಂಥ ಜನರು ಬರ್ತಾರೆ. ಸೊ ಅವ್ರಿಗೇನು ಪ್ರಿಕಾಷನ್ನು, ಡಯಾಬಿಟಿಕ್ ಇರೋರಿಗೆ ಅವ್ರಿಗೆ ಯಾವ ರೀತಿ ಪ್ರಿಕಾಷನ್ನು, ಸೊ ಇದೆಲ್ಲ ಅರಿವಿದ್ದಾಗ ಯಾವುದೇ ಒಂದು ಪ್ರಾಬ್ಲಮ್ಸ್ ಆಗಲ್ಲ. ತುಂಬ ಜನಕ್ಕೆ ಹಾಕಿದ್ದೀನಿ ನಾನು. ಸೊ ಟ್ಯಾಟೂ ಆದಮೇಲೆ ಏನಿದೆ ಅಲ್ಲ ಪ್ರಿಕಾಷನ್, ಅದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ 7 ಡೇಸು ಅದನ್ನು ನೀರು ಬೀಳ್ದಂಗೆ ಅದನ್ನು ಡ್ರೈ ಮಾಡಿ, ಅದಕ್ಕೆ ಯಾವ ಥರ ಕ್ರೀಮ್ ಹಚ್ಚಬೇಕು, ಯಾವ ರೀತಿ ಇನ್ಫೆಕ್ಷನ್ ಆದರೆ ಏನು ಅದಕ್ಕೆ ಏನು ಪ್ರಿಕಾಷನ್ಸ್ ಇರುತ್ತೆ. ಸೊ ಅದೆಲ್ಲ ನೀವು ತಿಳ್ಕೊಂಡಾಗ ಯಾವುದೋ ಒಂದು ಪ್ರಾಬ್ಲಮ್ಸ್ ಆಗಲ್ಲ, ಯಾರಿಗೂ ಹಾನಿಕರ ಆಗಲ್ಲ.
ನಾನು ಆಗಲೇ ಕೇಳ್ತಾ ಇದ್ದೆ, ಅದೇ ಒಂದಿಷ್ಟು ಇಂಕ್ಗಳನ್ನು ಬ್ಯಾನ್ ಮಾಡುತ್ತೆ ಅಂತ ಹೇಳಿ ಸರ್ಕಾರ ನಿರ್ಧರಿಸಿದ್ರೆ ಆಸ್ ಅ ಟ್ಯಾಟೂ ಆರ್ಟಿಸ್ಟ್ ಆಗಿ ತಮಗೆ ತೊಂದರೆ ಆಗುತ್ತಾ ಒಂದು ಮುಂದಿನ ದಿನಗಳಲ್ಲಿ, ಅಥವಾ ಇನ್ನೊಂದಿಷ್ಟು ಜನ ಟ್ಯಾಟೂ ಆರ್ಟಿಸ್ಟ್ಗಳು ಯಾರಿರ್ತಾರೋ ಅವರಿಗೆಲ್ಲರಿಗೂ ಕೂಡ?
ಇಲ್ಲ, ಅದರಲ್ಲಿ ನೋಡಿ, ಸರ್ಕಾರ ಇದ್ರ ಬಗ್ಗೆ ಕುಲಂಕುಷವಾಗಿ ಅರ್ಥ ಮಾಡಿಕೊಂಡು ಏನಾದರೂ ಪ್ರಾಬ್ಲಮ್ಸ್ ಇದೆ ಅಂತ ಗೊತ್ತಾದರೆ ಇದು ಬ್ಯಾನ್ ಮಾಡೋದು ನಿಜವಾಗ್ಲೂ ಅದು ಉತ್ತಮ ಅನಿಸಿದ್ರೆ ಮಾಡೋದ್ರಲ್ಲಿ ಏನು ನಮಗೇನು ಪ್ರಾಬ್ಲಮ್ ಇಲ್ಲ. ಯಾಕಂದರೆ ಅದರಿಂದ ಜನಜೀವನಕ್ಕೆ ಅದು ತೊಂದರೆ ಆಗ್ತಿದೆ ಅಂದರೆ ಅದು ಮಾಡೋದು ಉತ್ತಮ ಅನಿಸುತ್ತೆ ನನಗೆ. ಯಾಕಂದರೆ ಎಷ್ಟೊಂದು ಜನರಿಗೆ ಇದರ ಅರಿವಿಲ್ಲ. ಈಗ ಹೋಗಿ ಟ್ಯಾಟೂ ಹಾಕ್ಸ್ಬಿಡ್ತಾರೆ, ಅವಾಗ ಅನುಭವಿಸೋದು ಆ ಒಂದು ಮನುಷ್ಯನೇ. ಅದು ಅವರಿಂದ ಒಂದು ಫ್ಯಾಮ್ಲಿಗೆ ಅದು ಎಫೆಕ್ಟ್ ಆಗ್ತಾ ಇರುತ್ತೆ. ಸೊ ಇದೊಂದು ಕ್ರಿಯೆ ನಡೀತಿದೆ ಅಂದರೆ ಅದು ಅದಕ್ಕೆ ನಮ್ಮದು ಸಪೋರ್ಟ್ ಇದ್ದೇ ಇರುತ್ತೆ.
ಸದ್ಯಕ್ಕೆ ಇವಿಷ್ಟು ನೀತು ಅವರ ಮಾತುಗಳು. ಸಾಕಷ್ಟು ಉತ್ತಮ ವಿಚಾರಗಳನ್ನು ನಮ್ಮ ಜೊತೆಗೆ ಹಂಚ್ಕೊಂಡ್ರು. ಜೊತೆಗೆ ಟ್ಯಾಟೂ ಹಾಕಬೇಕಾದಂಥ ಸಂದರ್ಭದಲ್ಲಿ ನಿಮಗಿರಬೇಕಾದಂಥ ಮುನ್ನೆಚ್ಚರಿಕೆಗಳು, ಜೊತೆಗೆ ಒಂದು ಟ್ಯಾಟೂ ಎಷ್ಟರ ಮಟ್ಟಿಗೆ ಪರಿಣಾಮಕಾರಿಯಾಗಿರುತ್ತೆ ಮತ್ತು ಒಂದು ವೇಳೆ ಅಂತಹ ಇಂಕ್ಗಳನ್ನು ಬ್ಯಾನ್ ಮಾಡ್ತು ಅಂತಾದರೆ ಅದನ್ನು ನಾವು ಸ್ವಾಗತಿಸ್ತೀವಿ ಅನ್ನುವಂಥ ಮಾತುಗಳನ್ನು ಕೂಡ ನೀತು ಅವರು ಹೇಳಿದರು. ಕ್ಯಾಮ್ರಾ ಪರ್ಸನ್ ಪ್ರತಾಪ್ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.